ಬಚ್ಚಿಡಲೇಬೇಕು ನೀ ಲಕ್ಷ್ಮಿಯನು ಜನರಲ್ಲಿ, ಬಿಚ್ಚಿಡಲೇಬೇಕು ಶಾರದೆಯ ಜಗದಿ. ಬಚ್ಚಿಡಲೇಬೇಕು ನೀ ಲಕ್ಷ್ಮಿಯನು ಜನರಲ್ಲಿ, ಬಿಚ್ಚಿಡಲೇಬೇಕು ಶಾರದೆಯ ಜಗದಿ. ಕೊಚ್ಚಿಬಿಟ್ಟರೆ ಕೊಳಕು ದುಷ್ಟಗುಣ ಜಗದಲ್ಲಿ, ಕೊಚ್ಚಿಬಿಟ್ಟರೆ ಕೊಳಕು ದುಷ್ಟಗುಣ ಜಗದಲ್ಲಿ, ಬೆಚ್ಚಗಿರುವೆಯೋ ನೀನು ರಾಮಚಂದ್ರ. ಕೊಚ್ಚಿಬಿಟ್ಟರೆ ಕೊಳಕು ದುಷ್ಟಗುಣ ಜಗದಲ್ಲಿ, ಬೆಚ್ಚಗಿರುವೆಯೋ ನೀನು ರಾಮಚಂದ್ರ. ಬೆಚ್ಚಗಿರುವೆಯೋ ನೀನು ರಾಮಚಂದ್ರ. ಬೆಚ್ಚಗಿನ ಜಗದಲ್ಲಿ ಸ್ವಚ್ಛತೆಯ ಬದುಕನ್ನು ಉಚ್ಚತಮ ಹಾದಿಯಲಿ ನೀ ನಡೆಸಲು. ಬೆಚ್ಚಗಿನ ಜಗದಲ್ಲಿ ಸ್ವಚ್ಛತೆಯ ಬದುಕನ್ನು ಉಚ್ಚತಮ ಹಾದಿಯಲಿ ನೀ ನಡೆಸಲು. ನೆಚ್ಚಿನಲ್ಲಿ ಶಾರದೆಯ ಬಿಚ್ಚಿಟ್ಟು ಲಕ್ಷ್ಮಿಯನು, ನೆಚ್ಚಿನಲ್ಲಿ ಶಾರದೆಯ ಬಿಚ್ಚಿಟ್ಟು ಲಕ್ಷ್ಮಿಯನು, ಬಚ್ಚಿಟ್ಟು ನೋಡಯ್ಯ ರಾಮಚಂದ್ರ. ನೆಚ್ಚಿನಲ್ಲಿ ಶಾರದೆಯ ಬಿಚ್ಚಿಟ್ಟು ಲಕ್ಷ್ಮಿಯನು, ಬಚ್ಚಿಟ್ಟು ನೋಡಯ್ಯ ರಾಮಚಂದ್ರ. ಬಚ್ಚಿಟ್ಟು ನೋಡಯ್ಯ ರಾಮಚಂದ್ರ.